ಬೆಳಗಾವಿ ತಾಲೂಕಿನ ಸಂತಿ ಬಸ್ವಾಡ್ ಗ್ರಾಮದಲ್ಲಿ ಕುರಾನ್ ಪುಸ್ತಕ ಕಳ್ಳತನ ಮಾಡಿ ಸುಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕರ್ತವ್ಯ ಲೋಪ ಎಸಗಿದ ಬೆಳಗಾವಿ ಗ್ರಾಮೀಣ ಠಾಣೆ ಸಿಪಿಐ ಮಂಜುನಾಥ್ ಹಿರೇಮಠ ಅವರನ್ನು ಅಮಾನತು ಮಾಡಿ ಆದೇಶ ಮಾಡಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಹೇಳಿದ್ದಾರೆ. ಈ ಕುರಿತು ಸುದ್ದಿಗಾರರಿಗೆ ಮಾಹಿತಿ ನೀಡಿದ ಅವರು, ಕುರಾನ್ ಪುಸ್ತಕ ಸುಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಪಿಐ ಮಂಜುನಾಥ್ ಹಿರೇಮಠ ಅವರನ್ನ ಅಮಾನತು ಮಾಡಲಾಗಿದೆ. ಇವರು ಕರ್ತವ್ಯ ಲೋಪ ಎಸಗಿದ್ರು ಎನ್ನುವುದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಅಲ್ಲದೆ ಮುಸ್ಲಿಂ ಸಮಾಜದವರು ಸಿಪಿಐ ಅಮಾನತು ಮಾಡಬೇಕೆಂದು ಆಗ್ರಹಿಸಿದ್ರು.
ನಿನ್ನೆ ಸಾಯಂಕಾಲ ನಾನು ಒಂದು ಆರ್ಡರ್ ಪಾಸ್ ಮಾಡಿದ್ದೀನಿ, ಒಂದು ಸಸ್ಪೆನ್ಷನ್ ಆರ್ಡರ್. ಈ ಆರ್ಡರ್ ಪ್ರಕಾರ ನಿನ್ನೆಯಿಂದ ಅವರು ಪಿ ಐ ಮೇಲೆ ಸದ್ಯಕ್ಕೆ ಸೇವೆಯಿಂದ ಸಸ್ಪೆನ್ಷನ್ ಆಗಿದೆ. ಈ ಆರ್ಡರ್ ನಾನು ಯಾಕೆ ಪಾಸ್ ಮಾಡಿದ್ದೀನಿ, ಯಾಕಂದರೆ ಅವರ ಕೆಲಸ ಬಗ್ಗೆ ಅವರು ಸಾಕಷ್ಟು ಸತಿ ಬೇರೆ ಬೇರೆ ವಿಷಯಗಳಲ್ಲಿ ಅವರು ಕರೆಕ್ಟಾಗಿ ಕೆಲಸ ಮಾಡಿಲ್ಲ. ಈ ಸಂತೆ ಬಸ್ವಾಟ್ ಸಂಬಂಧಪಟ್ಟೆ ಕೂಡ ಮುಂಚೆ ಈ ಈ ಇಶ್ಯೂ ಆಗೋ ಮುಂಚೆ ಇನ್ನೊಂದು ಇಶ್ಯೂ ಆ ಊರಲ್ಲಿ ಆಗಿದೆ. ಆ ಟೈಮಲ್ಲಿ ಈದ್ಗಾ ವಿಷಯ ಅದು ಆಗಿತ್ತು. ಅದು ಏಪ್ರಿಲಿಂದ ಅದು ಆಗಿದೆ. ಆದ್ರೇನು ಈವರೆಗೆ ಯಾವುದು ಡಿಟೆಕ್ಷನ್ ಆಗಿಲ್ಲ. ನಿನ್ನೆ P I C C B ಕಡೆಯಿಂದ ಆ ಕೇಸ್ ಡಿಟೆಕ್ಷನ್ ಆಗಿದೆ. ಸೊ ಅದಕ್ಕೆ ನಾನು ಪಿ ಐ ರೂಲ್ಗೆ ನಾನು ಸಸ್ಪೆಂಡ್ ಮಾಡಿದ್ದೀನಿ.
ಅವ್ರೊಬ್ಬರೇ ಮತ್ತೆ ಯಾರು ನೋಟಿಸ್.
ಅವರು ಒಬ್ಬರು ಸಸ್ಪೆಂಡ್ ಮಾಡಿದ್ದೀನಿ, ಯಾಕಂದರೆ ಮೊದಲಿಂದ ಆರು ಕೇಸ್ ಅವರು ಡಿಟೆಕ್ಟ್ ಮಾಡಬೇಕಾಗಿದೆ, ಅವರು ಮಾಡಿಲ್ಲ. ಮತ್ತು ಈಗ ಡಿಟೆಕ್ಷನ್ ಆಗಿದೆ, ಅದು ಅದರಲ್ಲಿ P I C C B ಕಡೆಯಿಂದ ಆಗಿದೆ. So I have suspended.
ಸಂತಿ ಬಸ್ವಾಡ್ ಗ್ರಾಮದಲ್ಲಿ ಈದ್ಗಾ ಗೋಪುರ ಧ್ವಂಸ ಪ್ರಕರಣದಲ್ಲಿ ಆರೋಪಿಗಳ ಪತ್ತೆ ಹಚ್ಚಲು ನಿರ್ಲಕ್ಷ್ಯ ವಹಿಸಿದ್ರು ಎಂದರು. ಸಿಪಿಐ ಅಮಾನತಿಗೆ ಆಗ್ರಹಿಸಿದ ಮುಸ್ಲಿಂ ಸಮುದಾಯದ ಜನರು ಇಂದು ಮಧ್ಯಾಹ್ನ ಮೂರು ಗಂಟೆಗೆ ಚನ್ನಮ್ಮ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಿರುವ ಮುಸ್ಲಿಂ ಸಮುದಾಯದವರು. Vinod Kolkar, K M M Kannada news, Belagavi.